ಲಾಲ್ ಕಿಲಾ ಸ್ಫೋಟದ ಬಳಿಕ ಅಲ್ ಫಲಾಹ್ ವಿಶ್ವವಿದ್ಯಾಲಯಕ್ಕೆ ಶಾಕ್. ಭಾರತೀಯ ವಿಶ್ವವಿದ್ಯಾಲಯಗಳ ಸಂಘದಿಂದ ಸದಸ್ಯತ್ವ ಅಮಾನತು. ಫರೀದಾಬಾದ್ನ ಧೌಜ್ ಗ್ರಾಮದ ಅಲ್ ಫಲಾಹ್ ವಿಶ್ವವಿದ್ಯಾಲಯ ಈಗ ತನಿಖಾ ಸಂಸ್ಥೆಗಳ ಕಣ್ಗಾವಲಿನಲ್ಲಿ ಸಿಕ್ಕಿದೆ. ಇತ್ತೀಚೆಗೆ ಪತ್ತೆಯಾದ ಅಂತಾರಾಜ್ಯ ವೈಟ್ ಕಾಲರ್ ಭಯೋತ್ಪಾದಕ ಸಂಘಟನೆಗೆ ಈ ವಿಶ್ವವಿದ್ಯಾಲಯದ ಸಂಪರ್ಕವಿದ್ದಿರಬಹುದೆಂಬ ಶಂಕೆ ವ್ಯಕ್ತವಾಗಿದೆ. ಈ ಬೆಳವಣಿಗೆಯ ಹಿನ್ನೆಲೆಯಲ್ಲಿ Association of Indian Universities A I U ಸಂಸ್ಥೆಯು ಅಲ್ ಫಲಾಹ್ ವಿಶ್ವವಿದ್ಯಾಲಯದ ಸದಸ್ಯತ್ವವನ್ನು ತಾತ್ಕಾಲಿಕವಾಗಿ ಅಮಾನತು ಮಾಡಿದೆ. ಈ ನಿರ್ಧಾರದಿಂದ ಶಿಕ್ಷಣ ವಲಯದಲ್ಲಿ ದೊಡ್ಡ ಚರ್ಚೆ ಹುಟ್ಟಿಕೊಂಡಿದ್ದು, ಭದ್ರತಾ ಸಂಸ್ಥೆಗಳು ವಿಶ್ವವಿದ್ಯಾಲಯದ ಚಟುವಟಿಕೆಗಳ ಕುರಿತಂತೆ ಸವಿಸ್ತಾರ ತನಿಖೆ ನಡೆಸುತ್ತಿರುವುದಾಗಿ ತಿಳಿದುಬಂದಿದೆ.
ಏರ್ಪೋರ್ಟ್ಗಳಲ್ಲಿ ಲುಕ್ಔಟ್ ನೋಟಿಸ್, ಭಯೋತ್ಪಾದಕ ಜಾಲದ ಹಿಂದೆ ವೃತ್ತಿಪರರ ಕೈ.
ತನಿಖಾ ಅಧಿಕಾರಿಗಳ ಪ್ರಕಾರ, ಜೈಷ್ ಎ ಮೊಹಮ್ಮದ್ ಸಂಘಟನೆಯ ವೈಟ್ ಕಾಲರ್ ಭಯೋತ್ಪಾದಕ ಮೊಡ್ಯೂಲ್ನಲ್ಲಿ ಇಪ್ಪತ್ತೆರಡು ಮಂದಿ ವೃತ್ತಿಪರರು, ಪ್ರೊಫೆಷನಲ್ಗಳು ಭಾಗಿಯಾಗಿದ್ದಾರೆ. ಇವರಲ್ಲಿ ವೈದ್ಯಕೀಯ, ತಾಂತ್ರಿಕ ಮತ್ತು ಶಿಕ್ಷಣ ಕ್ಷೇತ್ರದ ಮಂದಿ ಸೇರಿದ್ದಾರೆ ಎಂಬ ಮಾಹಿತಿ ದೊರೆತಿದೆ. ಶ್ರೀನಗರದ ನೌಗಾಮ್ ಮಸೀದಿಯ ಇಮಾಮ್ ಇರ್ಫಾನ್, ಹಿಂದೆ ಸರ್ಕಾರಿ ಮೆಡಿಕಲ್ ಕಾಲೇಜಿನ ಪ್ಯಾರಾ ಮೆಡಿಕಲ್ ಸಿಬ್ಬಂದಿಯಾಗಿ ಕೆಲಸ ಮಾಡುತ್ತಿದ್ದ ಆತನೇ ಈ ಮೊಡ್ಯೂಲ್ನ ಸದಸ್ಯರನ್ನು ಅತಿರೇಕದ ಚಿಂತನೆಗೆ ಪ್ರೇರೇಪಿಸಿದ, ರ್ಯಾಡಿಕಲೈಸ್ ಮಾಡಿದ ಪ್ರಮುಖ ವ್ಯಕ್ತಿ ಎಂದು ತನಿಖಾಧಿಕಾರಿಗಳು ತಿಳಿಸಿದ್ದಾರೆ. ದೇಶದ ವಿವಿಧ ವಿಮಾನ ನಿಲ್ದಾಣಗಳಲ್ಲಿ ಈ ಇಪ್ಪತ್ತೆರಡು ಮಂದಿಯ ವಿರುದ್ಧ ಲುಕ್ಔಟ್ ನೋಟಿಸ್ಗಳನ್ನು ಜಾರಿಗೊಳಿಸಲಾಗಿದೆ. ತನಿಖಾ ಸಂಸ್ಥೆಗಳು ಇವರ ಸಂಚಲನದ ಮೇಲೆ ನಿಗಾ ವಹಿಸಿಕೊಂಡಿವೆ.
ಬಿಹಾರ್ ಚುನಾವಣಾ ಎರಡು ಸಾವಿರ ಇಪ್ಪತ್ತೈದು ಎನ್ಡಿಎಗೆ ಭರ್ಜರಿ ಗೆಲುವಿನ ಸೂಚನೆ. ಬಿಹಾರ್ ಚುನಾವಣೆ ಎರಡು ಸಾವಿರ ಇಪ್ಪತ್ತೈದು ಎಕ್ಸಿಟ್ ಪೋಲ್ಗಳು ಎನ್ಡಿಎಗೆ ಒಂದು ನೂರು ಮೂವತ್ತಕ್ಕೂ ಹೆಚ್ಚು ಸ್ಥಾನಗಳ ಸುಲಭ ಜಯದ ಭವಿಷ್ಯವಾಣಿ ನುಡಿದಿವೆ. ಎರಡು ಸಾವಿರ ಇಪ್ಪತ್ತರಲ್ಲಿ ಸ್ಪರ್ಧೆಯಲ್ಲಿದ್ದ ಒಂದು ನೂರು ಇಪ್ಪತ್ತೆರಡು ಕ್ಷೇತ್ರಗಳಲ್ಲಿ ಬಿಜೆಪಿಯು ನಲವತ್ತೆರಡು ಸ್ಥಾನಗಳನ್ನು ಗೆದ್ದಿತ್ತು. ಆ ನಂತರ ಆರ್ಜೆಡಿ ಮೂವತ್ಮೂರು, ಜೆಡಿಯು ಇಪ್ಪತ್ತು, ಕಾಂಗ್ರೆಸ್ ಹನ್ನೊಂದು ಮತ್ತು ಎಡಪಕ್ಷಗಳು ಐದು ಸ್ಥಾನಗಳನ್ನು ಪಡೆದಿದ್ದವು.
ದೆಹಲಿ ಸ್ಫೋಟ ದಾರುಣ, ಸಾವಿನ ಸಂಖ್ಯೆ ಹದಿಮೂರಕ್ಕೆ ಏರಿಕೆ.
ಹರಿಯಾಣದಲ್ಲಿ ಮುನ್ನೂರ ಅರವತ್ತು ಕೆಜಿ ಸ್ಫೋಟಕ ಸಾಮಗ್ರಿ ಮತ್ತು ಶಸ್ತ್ರಾಸ್ತ್ರ ವಶ. ಅಲ್ಲೋಪಲ ವಿಶ್ವವಿದ್ಯಾಲಯದ ವೈದ್ಯರೊಂದಿಗೆ ಇನ್ನೂ ಒಬ್ಬರನ್ನು ಪೊಲೀಸರು ಬಂಧಿಸಿದ್ದಾರೆ. ಕಾರ್ಯಾಚರಣೆ ವೇಳೆ ಹಲವು ಅನುಮಾನಾಸ್ಪದ ವ್ಯಕ್ತಿಗಳನ್ನು ವಿಚಾರಣೆಗಾಗಿ ವಶಕ್ಕೆ ಪಡೆದುಕೊಳ್ಳಲಾಗಿದ್ದು, ಅನೇಕ ಮನೆಗಳನ್ನು ಶೋಧಿಸಲಾಗಿದೆ.
Lal Kila blast shockwave, ಯುಪಿಯಿಂದ ಮತ್ತಿಬ್ಬರು ವೈದ್ಯರು ವಶ. ಲಾಲ್ ಕಿಲಾ ಸ್ಫೋಟ ಪ್ರಕರಣ. ತನಿಖಾ ಸಂಸ್ಥೆಗಳು ಉತ್ತರ ಪ್ರದೇಶದಲ್ಲಿ ಮತ್ತಿಬ್ಬರು ವೈದ್ಯರನ್ನು ವಶಕ್ಕೆ ಪಡೆದುಕೊಂಡಿದ್ದು, ವಿಚಾರಣೆಗಾಗಿ ದೆಹಲಿಗೆ ಕರೆದೊಯ್ಯಲಾಗಿದೆ. ಕಾನ್ಪುರದ ಜಿಎಸ್ವಿಎಂ ವೈದ್ಯಕೀಯ ಕಾಲೇಜಿನ ಡಾಕ್ಟರ್ ಮೊಹಮ್ಮದ್ ಆರಿಫ್ ಮತ್ತು ಹಾಪುರದ ಜಿಎಸ್ ಮೆಡಿಕಲ್ ಕಾಲೇಜಿನ ಡಾಕ್ಟರ್ ಫರೂಕ್ ಅವರನ್ನು ಸ್ಫೋಟ ಪ್ರಕರಣದ ಸಂಪರ್ಕದಲ್ಲಿ ಬಂಧಿಸಲಾಗಿದೆ.
ಪಾಕಿಸ್ತಾನದ ವಿವಾದಾತ್ಮಕ ನಿರ್ಧಾರ, ರಾಷ್ಟ್ರಪತಿ ಮತ್ತು ಸೇನಾ ಮುಖ್ಯಸ್ಥರಿಗೆ ಜೀವಿತಕಾಲ ರಕ್ಷಣೆ. ಪಾಕಿಸ್ತಾನ ರಾಷ್ಟ್ರಪತಿ ಮತ್ತು ಪ್ರಸ್ತುತ ಸೇನಾ ಮುಖ್ಯಸ್ಥರಿಗೆ ಜೀವಿತಕಾಲದ ರಕ್ಷಣೆಯನ್ನು ನೀಡಿದೆ. ಈ ಸಂವಿಧಾನ ತಿದ್ದುಪಡಿ ದೇಶದಲ್ಲಿ ಅಧಿಕಾರಶಾಹಿಯನ್ನು ಹೆಚ್ಚಿಸುತ್ತದೆ ಮತ್ತು ಉಳಿದಿರುವ ಸ್ವಲ್ಪ ಪ್ರಜಾಪ್ರಭುತ್ವದ ಲಕ್ಷಣಗಳಿಗೂ ಹಾನಿ ಮಾಡುತ್ತದೆ ಎಂದು ಇಸ್ಲಾಮಾಬಾದ್ನ ಒಬ್ಬ ವಕೀಲರು ಹೇಳಿದ್ದಾರೆ.